ನಿಮ್ಮೊಳಗಿರ್ತಕ್ಕಂಥ ನಿರ್ಮಲ ಚೇತನ, ನಿಮ್ಮೊಳಗಿರ್ತಕ್ಕಂಥ ಅರಿವಿನ ಪ್ರಕಾಶ. ಈಗ ನೀವು ಸುಮ್ಮನೆ ಒಂದು ಚಿತ್ರ ಬಿಡಿಸ್ಬೇಕು ಅಂತ ನಿಮಗೆ ಅನ್ಸೈತೆ ಅಂತ ಇಟ್ಕೊಳ್ರಿ. ಭಾವದೊಳಗೆ ಸುಳಿದತ್ತದು ಫಸ್ಟ್,
ಹ್ಮ್
ನಿರ್ಣಯ ಆಗಿಲ್ಲ ಇನ್ನು ಯಾವ ಚಿತ್ರ ಅಂತ. ಚಿತ್ರ ಬರೀಬೇಕಂತ ಅನ್ಸೈತೆ ನಿಮಗೆ, ಅದು ಒಳಗೆ ಪ್ರಜ್ಞೆ ಉಂಟಾಗಿರ್ತಕ್ಕಂಥ ಸೂಕ್ಷ್ಮವಾದಂಥ ಭಾವ ತರಂಗಗಳು. ಅದನ್ನೇ ಏನು ಬರೀಬೇಕು, ಹೆಂಗೆ ಯಾವ ಚಿತ್ರ ಬರೀಬೇಕು ಅಂತಕ್ಕಂಥದ್ದನ್ನು ಆ ಭಾವಶಕ್ತಿಯನ್ನು ಕೇಂದ್ರೀಕರಿಸಿ ಒಂದು ಕಡೆ ಕೇಂದ್ರೀಕರಿಸಿದಾಗ ಅದು ರೂಪ ಆಗ್ತೈತಲ್ಲ, ಅದಕ್ಕೆ ಮನಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಕೇಂದ್ರೀಕರಿಸಿದ ಶಕ್ತಿಯನ್ನೇ ಆ ಮನಸ್ಸು ಕಣ್ಣಿನ ಹಿಂದ್ಗಡೆಗೆ ಐತಿ, ಅದು ಕಣ್ಣಿನ ಮೂಲಕ ಪ್ರವಹಿಸಿ ಕರಸ್ಥಲಕ್ಕೆ ಬಂದು ರೂಪ ಆಗ್ತೈತಿ. ಇಲ್ಲಿ ಆ ಚಿತ್ರವನ್ನೇ ನೀವು ನಿಗರಾಗಿ ಇಟ್ಕೊಂಡು ಅದನ್ನೇ ಇಟ್ಕೊಂಡು ಹಿಂಗೆ ಬರೀತೀರ. ನಿಮ್ಗೆ ಯಾವ ಚಿತ್ರ ಬೇಕೋ ಆ ಚಿತ್ರ ಬಿಡಿಸ್ಕೊಂತೀರ. ಮೊದ್ಲಾಗ ಚಿತ್ರ ಹೆಂಗಿತ್ತು?
ನಿರಾಕಾರ.
ನಿರಾಕಾರವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಭಾವದೊಳಗೆ ಫಸ್ಟ್ ಸುಳಿದಾಗ ನಿರಾಕಾರವಾಗಿತ್ತು. ಅದು ಮನಸ್ಥಲಕ್ಕೆ ಬರೋ ಅಷ್ಟೊತ್ತಿಗೆ ಅದಕ್ಕೊಂದು ರೂಪ ಬಂತು, ಶೇಪ್. ಅದು ಅದು ಅದಕ್ಕೆ ಅರಿವು ಅಂತಾರೆ. ಅದೇ ಮಂತ್ರ.
ಹ್ಮ್ ಹ್ಮ್
ಅದರ ನಾಮ ಮತ್ತು ಅದರ ರೂಪವನ್ನು ಇಲ್ಲಿ ಒಳಗೆ ಧಾರಣ ಆಗ್ತದೆ. That is ಮಂತ್ರ. ಭಾವದೊಳಗೇನು ಮೊದ್ಲಾಗ ಸ್ಫುರಣೆ ಆಗೈತಲ್ಲ, ಅದಕ್ಕೆ ಇಚ್ಛಾಶಕ್ತಿ ಅಂತಾರೆ. ಇಚ್ಛೆ ಮೊದ್ಲಾಗ ಅದ್ರ ಬಗ್ಗೆ ಇಚ್ಛೆ ಮೂಡೋದು, ಅದು ಏನು ಅಂತಕ್ಕಂಥದ್ದು ನಿರ್ಣಯ ಮಾಡೋದಕ್ಕನ ಮಂತ್ರಶಕ್ತಿ ಅಂತಾರೆ. ಏನು ಅದನ್ನ ಕರಸ್ಥಲದೊಳಗೆ ರೂಪ ಮಾಡಿ ಹಿಡಿಯೋದಕ್ಕನೆ ಲಿಂಗ ಅಂತ. ಇದು ಲಿಂಗ ಎಲ್ಲಿಂದ ಬಂದೈತೆ ಅಂದ್ರೆ ನನ್ನ ಒಳಗಿರ್ತಕ್ಕಂಥ ಚೇತನವನ್ನೇ ನಾನು ಈ ಹೊಟ್ಟೆ ಮನುಷ್ಯ ಜನ್ಮ ಎದಕ್ಕೆ ಬಂದೈತಪ್ಪ ಅಂದರೆ ತಾನು ಯಾರು ಅಂತ ತಿಳಿಯೋಕ್ಕೋಸ್ಕರ ಬಂದೈತಿ.
ಹ್ಮ್
ಬರೇ ದುಡಿಯಾಕ, ಮಕ್ಕಳು ನಡೆಯಾಕ, ಏನ್ರಿ ದೊಡ್ಡ ದೊಡ್ಡ ಮನಿ ಕಟ್ಟಾಕ ಅದಕ್ಕೋಸ್ಕರ ಬಂದಿಲ್ಲ ಇದು. ಇದು ಬಂದಿರ್ತಕ್ಕಂಥದ್ದು ಎದಕ್ಕಪ್ಪ ಅಂದರೆ ತನ್ನನ್ನು ತಾನು ಅರಿಯಾಕ, ತಾನು ಅದಕ್ಕೆ ಹೇಳ್ತಾರೆ ತನ್ನ ಭಕ್ತಿ ತಾನರಿಯದ ಕಾರಣ ತನ್ನ ಭೀಮುಖ ಲಿಂಗ ತಾನೆಯಾದುದು. ಲಿಂಗ ಎದಕ್ಕಾಗೈತಿ ಇದು? ಅಭಿಮುಖ ಯಾಕಾಗೈತಿ? ತನ್ನ ಭಕ್ತಿಯ ಸಂಪನ್ನತೆಗೋಸ್ಕರ ಅಭಿಮುಖ ಆಗೈತಿ.
ಅರಿವು.
ಮಕ್ಕಳನ್ನ ಯಾಕೆ ಹಡ್ಕೊಂಡಿರಿ ನೀವು? ನಿಮ್ಮ ಪ್ರೀತಿಯನ್ನು ಅಭಿವ್ಯಕ್ತ ಮಾಡ್ಕೊಂಡಿರಿ, ಅದ್ರ ಮಗುವಿನ ರೂಪದೊಳಗೆ ಹಿಡ್ಕೊಂಡಿರಿ ಹೊರಗೆ.
ಸ್ವಂತ.
ಹಂಗೆ ಇದು ಯಾಕೆ ಹೊರಗೆ ಬಂದೈತಿ? ಇದು ಎಲ್ಲಿಂದ ಬಂದೈತಿ?
ನಮ್ಮ
ನಿಮ್ಮ ಮಗು ಎಲ್ಲಿಂದ ಬಂದೈತಿ?
ನಮ್ಮ
ನಮ್ಮಲ್ಲಿ
ನಿಮ್ಮ ಒಳಗಿಂದನೇ ಬಂದೈತಿ. ಈ ಲಿಂಗ ನಿಮ್ಮ ಒಳಗಿಂದನೇ ಬಂದೈತಿ, ಹೊರಗಿಂದ ಬಂದಿರೋದಲ್ಲ ಇದು. ಯಾವ ಕೈಲಾಸದಾಗಿರ್ತಕ್ಕಂಥ ದೇವರ ಪ್ರತೀಕ ಅಲ್ಲ ಇದು. ನನ್ನೊಳಗಿರ್ತಕ್ಕಂಥ ಚೈತನ್ಯದ ಪ್ರತೀಕ, ನನ್ನೊಳಗಿರ್ತಕ್ಕಂಥ ಆತ್ಮಶಕ್ತಿಯ ರೂಪ ಅದು.
ಚೈತನ್ಯ.
ವಿಶ್ವದಲ್ಲಿ ಇರ್ತಕ್ಕಂಥ ಪರಮಾತ್ಮ ಶಕ್ತಿಯ ರೂಪ ಅದು ಇಲ್ಲಿ ಬಂದಿರತಕ್ಕಂಥದ್ದು. ಅದನ್ನು ವಿಶ್ವಗತವಾದ ವಿಶ್ವ ಮಟ್ಟದೊಳಗೆ ಅದನ್ನು ಪರಮಾತ್ಮ ಅಂದರೆ, ಶರೀರ ಮಟ್ಟದೊಳಗೆ ಅದನ್ನು ಆತ್ಮ ಅಂತಾರೆ.
ಅದೇ ಶಕ್ತಿನೇ, ಒಂದೇ ಶಕ್ತಿನೇ. ಇಲ್ಲಿ ಫ್ಯಾನ್ ಗಾಳಿ ಆಗಿ ಇಲ್ಲಿ ಗಾಳಿ ಅಂತಾರ, ಅಲ್ಲಿ ಬಲ್ಪ್ ಅಂತಾರ, ಇನ್ನೊಂದು ಕಡೆಗೆ ಹೀಟರ್ನಾಗ ಹಾಕಿದ್ರೆ ಅದು ಹೀಟರ್ ಇರ್ತೈತೆ, ಅಲ್ಲಿ ಅದಕ್ಕೆ ಅದೇ ಶಬ್ದ ಪ್ರಯೋಗ ಮಾಡ್ತಾರ. ಫಿಲ್ಮ್ನೊಳಗೆ ಅದೇ ಬೆಳಗಂತ ತೋರಿಸಿದ್ರೆ ಅದಕ್ಕೆ ಮತ್ತೆ ಬದಲಿ ಅಂತಾರ. ಆಯಾ ಆವರಣಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ನಾಮಗಳದಾವ, ಬಟ್ ಶಕ್ತಿ ಒಂದೇ ಅದ, ಆಕಾರದ ಮೇಲಿನ ರೂಪಗಳು ಬೇರೆ ಅದಾವ.
ಆಕಾರ ಬೇರೆ.
ನನ್ನ ಒಳಗಿರ್ತಕ್ಕಂಥ ನಿರ್ಮಲ ಸ್ವರೂಪವಾದಂತಹ ಶಕ್ತಿಯನ್ನೇ ಭಾವದೊಳಗ ಭಾವಿಸಿ ಭಾವಸ್ಥಲದೊಳಗೆ ಅದನ್ನು ಧಾರಣ ಮಾಡಿ ಅದಕ್ಕೆ ಭಾವಲಿಂಗ ಅಂತಾರೆ. ಮನಸ್ಥಲದೊಳಗ ಅದರ ನಾಮ ಮತ್ತು ರೂಪ. ಏನು ನಾಮ ಅದರದ್ದು? ಓಂ ನಮಃ ಶಿವಾಯ. ಓಂ ಅಂದರೆ ಏನಂದರೆ ಆತ್ಮಚೇತನದ ಪ್ರಕಾಶ, ಆತ್ಮದ ಬೆಳಗು. ನಮಃ ಶಿವಾಯ ಅಂದರೆ ನಾ ಅಂದರೆ ಪೃಥ್ವಿ ತತ್ವ, ಮಾ ಅಂದರೆ ಜಲತತ್ವ, ಶಿ ಅಂದರೆ ಅಗ್ನಿತತ್ವ, ವಾ ಅಂದರೆ ಆಕಾಶತತ್ವ, ಅಲ್ಲ ಇದು ವಾಯುತತ್ವ, ಯಾ ಅಂದರೆ ಆಕಾಶತತ್ವ, ಓಂ ಅಂದರೆ ಆತ್ಮತತ್ವ. ವಿಶ್ವದೊಳಗೆ ಇದು ವಿಶ್ವಮುಖವಾಗೈತಿ ಈ ತತ್ವ. ವಿಶ್ವದೊಳಗ ಪರಮಾತ್ಮ ಮತ್ತು ಪಂಚಭೂತಗಳದವು. ಈ ಶರೀರನು ಎದರಿಂದ ರೂಪ ಆಗೈತಿ ಅಂದರೆ ಐದು ತತ್ವಗಳು ಒಳಗಡೆಗಿರ್ತಕ್ಕಂಥ ಆತ್ಮ, ಅದರಿಂದ ರೂಪ ಆಗೈತಿ. ಆ ಶಕ್ತಿನೇ ಇದು ಧಾರಣ ಆಗೈತಿ ಅನ್ನೋದಕ್ಕೆ ಕಾರಣ ಅದು ಮಂತ್ರ. ಅದೇ ಮಂತ್ರ. ಮಂತ್ರ ಅಂದ್ರೆ ಏನಪ್ಪಾ ಅಂದರೆ ಪರಮಾತ್ಮನ ನಾಮ ಮತ್ತು ರೂಪ. ಆ ಶಕ್ತಿಯನ್ನು ಮನದೊಳಗೆ ಧಾರಣ ಮಾಡಿ ಆ ಶಕ್ತಿಯನ್ನೇ ಮನದೊಳಗಾಗಿರ್ತಕ್ಕಂಥ ಅರಿವನ್ನು, ಇದು ಅಗ್ನಿತತ್ವ, ಆ ಅರಿವನ್ನು, ನಿರಾಕಾರವಾದಂಥ ಅರಿವನ್ನು ಈ ಅಗ್ನಿತತ್ವದೊಳಗೆ ರೂಪ ಮಾಡ್ತತೆ. ರೂಪ ಮಾಡಿ ಕರಸ್ಥಲದೊಳಗೆ ತಂದು ಅದನ್ನು ರೂಪಿಸ್ತತಿ. ಈ ಕರಸ್ಥಲದೊಳಗೆ ಅದೇ ರೂಪ ಆಗಿ ಬಂದತಿ ಇಲ್ಲಿ. ಮತ್ತೆ ಇದು ಈ ಲಿಂಗದೊಳಗೆ ನನ್ನ ರೂಪನೇ ಕುಂತಿರ್ತಕ್ಕಂಥದ್ದು, ನಾನು ಧ್ಯಾನಾಸಕ್ತನಾಗಿ ಕುಂತಿರ್ತಕ್ಕಂಥ ರೂಪ ಐತಲ್ಲ, ಒಳಗಿರ್ತಕ್ಕಂಥ ಪೀಠಲಿಂಗ ಅದೇ ರೂಪ ಐತಿ.
ಪೀಠಲಿಂಗ.
ಅದ್ರ ಮೇಲೆ ಕಂತಿ, ಅದು ವಿಶ್ವರೂಪದೊಳಗೆ ಇರ್ತಕ್ಕಂತಹ ಒಂದು ಸಂಬಂಧ ಲಿಂಗ, ಅದು ಸಾಕಾರದ ರೂಪ, ಅದ್ರ ಮೇಲೆ ಅದು ಹೊದ್ದತಿ.
ಲಿಂಗ.
ಅಂದರೆ ವಿಶ್ವದ ರೂಪದೊಳಗೆ ನೀ ಅದೀಯಾ, ನಿನ್ನೊಳಗೆ ಇಡೀ ವಿಶ್ವ ವ್ಯಾಪಕ ಆಗೈತಿ ಅಂತಕ್ಕಂಥ ಸಂಕೇತ. ಆ ಸಂಕೇತವನ್ನು ನಾನೇನು ಮಾಡ್ಕೊಂತಾನೆ ಅಂದರೆ, ನಾನು ಸ್ವರೂಪ ಏನಪ್ಪ ಇದು, ಇದ್ರೊಳಗೆ ನಾನು ಏನು ಮಾಡ್ತೇನೆ ಅಂದರೆ ಏನೇನು ಹಂಗಾರೆ ಎಲ್ಲೆಲ್ಲಿಂದ ಬಂದತ್ತೆ ಅದನ್ನೆಲ್ಲ ತಂದು ಇದ್ರಾಗ ಇಡ್ಬೇಕು. ಭಾವದಿಂದ ಬಂದತಿ ಭಾವಶಕ್ತಿಯನ್ನು, ಅರ್ಥಾತ್ ಇಚ್ಛಾಶಕ್ತಿಯನ್ನು, ಜ್ಞಾನಶಕ್ತಿಯನ್ನು, ಅರ್ಥಾತ್ ಪ್ರಾಣಶಕ್ತಿಯನ್ನು, ಏನ್ರಿ ನೋಟ, ಏನ್ರಿ ಗುರು ಕೊಟ್ಟಿರ್ತಕ್ಕಂತಹ ಮಂತ್ರ, ಇಷ್ಟನ್ನು ಏಕಾಗ್ರ ಚಿತ್ತದೊಳಗೆ ನೀವು ನೋಡೋಕೆ ಆರಂಭ ಮಾಡಿದರೆ, ಕರಸ್ಥಲದೊಳಗಿರ್ತಕ್ಕಂಥ ಲಿಂಗದೊಳಗೆ ನೀವು ನೋಡೋಕೆ ಆರಂಭ ಮಾಡಿದರೆ, ನೋಡ್ಕೊಂತ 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 ನೀವು ಏನು ಮಾಡ್ತೀರಿ ಅಂದರೆ ಆ ಏಕಾಗ್ರತೆ ಒಳಗೆ ಈ ರೂಪವನ್ನು ಅದು ಭೇದಿಸ್ಕೊಂತೀವಿ. ಭೇದಿಸ್ಕೊಂಡು ಇದನ್ನು ಭೇದಿಸಿದ್ಕೊಳ್ಳೆ ಇದ್ರೊಳಗೆ ಒಂದು ಬೆಳಗೈತಲ್ಲ, ಆ ಬೆಳಗು ನಮ್ಮ ಕಣ್ಣೊಳಗಿರ್ತಕ್ಕಂಥ ಬೆಳಗು ಸಮ ಆಗ್ತಾವೆ. ಅವಾಗ ನಿಮ್ಗೇನೋ ಒಂದು ರೂಪ ದರ್ಶನ ಆಗ್ತೈತಲ್ಲ, that is ಲಿಂಗ.
ಲಿಂಗ ಅಂದರೆ ಏನಂದರೆ ಅದು ಈಗ ಒಂದು ಅಕ್ಷರ ನಿಮಗೆ ಗಟ್ಟಿ ಆಗ್ಲಿದ್ದಲೆ, ಇದು ಆ ಅಂತಕ್ಕಂಥ ಶಬ್ದ ಗಟ್ಟಿ ಆಗ್ಲಿದ್ದಲೆ ಅದು ಅರಿವಿನ ರೂಪ ಆಗಿ ನಿಮಗೆ ಆ ತೋರಕ್ಕೆ ಸಾಧ್ಯ ಇಲ್ಲ.
ಹೌದು.
ಅದು ನಿಮಗೆ ಬರೀ ಏನಾಗ್ತೈತಿ, ಅದೊಂದು ಏನೋ ಒಂದು ರೂಪ ಕಾಣ್ತೈತಿ. ಆದ್ರೆ ಆ ಅಂತ ಅರಿವು ಅದ್ರೊಳಗೆ ಕರೆಕ್ಟಾಗಿ ಫಿಕ್ಸ್ ಆತಪ್ಪ ಅಂದ್ರೆ ಅವಾಗ ಅದು ಏನಾಗ್ತೈತಿ, ಆ ಅಕ್ಷರ ರೂಪ ಕಾಣಲ್ಲ, ಅರ್ಥ ಕಾಣ್ತತಿ.
ಹ್ಮ್.
ಹಾಗೆ ಲಿಂಗ, ಈ ಲಿಂಗ ಸ್ಥೂಲವಾದ ಶಿಲೆಯಾಗಿ ಕಾಣದಲೇ ಚೈತನ್ಯಮಯವಾಗಿರ್ತಕ್ಕಂಥ ಪ್ರಕಾಶವಾಗಿ ಕಾಣ್ತತಿದು.
ಹ್ಮ್.
ನಾವು ಡೀಪ್ ಕಾನ್ಸಂಟ್ರೇಷನ್ ಮಾಡಿದರೆ ಇದರಿಂದ ಏನಾಗ್ತದೆ ಅಂದರೆ ಮನೋಶಕ್ತಿ, ಭಾವಶಕ್ತಿ, ನೋಟಶಕ್ತಿ, ಕರಸ್ಥಲದೊಳಗಿರ್ತಕ್ಕಂಥ ಕ್ರಿಯಾಶಕ್ತಿ ಒಳಗಿದು ಸಂಗಮ ಆಗಿ ನೀವೇನಾಗ್ತಿದೆ ಅಂದರೆ ಎಲ್ಲ ಶಕ್ತಿ ಒಳಗೆ ಏಕಾಗ್ರತೆ ಬರ್ತದೆ. ಶರೀರದಲ್ಲಿ ಏಕಾಗ್ರಹ, ಮನದೊಳಗೆ ಏಕಾಗ್ರಹ, ನೋಟದೊಳಗೆ ಏಕಾಗ್ರಹ, ಭಾವದೊಳಗೆ ಏಕಾಗ್ರಹ. ಈ ಏಕಾಗ್ರ ಶಕ್ತಿ ಏನು ಮಾಡ್ತೈತೆ ನಿಮ್ಮನ್ನ ಅಂದರೆ ವಿಸ್ತಾರಕ್ಕೆ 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 ಕರ್ಕೊಂಡು ಹೋಗ್ತೈತಿ. ನಿಮ್ಮ ಮನಸ್ಸು ಹತ್ತಿತ್ಲಾಗ ಹರಿಲಿಲ್ಲ ಏಕಾಗ್ರ ಆಗಿ ನೋಡ್ರಿ, ಅದು ಎಷ್ಟು ವಿಸ್ತಾರ ಆಗಿರ್ತೈತಪ್ಪ ಅಂದರೆ, ಈಗ ಇಲ್ಲೊಂದಿಷ್ಟು ನೀರು ಹರಿಯೋದು, ಇಲ್ಲೊಂದಿಷ್ಟು ನೀರು ಹರಿಯೋದು, ಅಲ್ಲೊಂದಿಷ್ಟು ಹರಿಯೋದ್ರ ಬದಲಿ ಒಂದೇ ಕಡೆಗೆ ಹರಿಸ್ತಾರೆ ನೀರು, ಅದೇನಾಗ್ತೈತಿ, ವಿಸ್ತಾರ ಚಲಿಸ್ಕೆಂತಾನೆ ವಿಸ್ತಾರ ಆಗ್ತೈತೆ, ಫೋರ್ಸ್ ಸಿಗ್ತೈತೆ ಅದಕ್ಕೆ. ಹಾಗೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳು, ಈ ಶಕ್ತಿಗಳನ್ನು ಏಕಾಗ್ರ ಮಾಡೋದು ಇದ್ರೊಳಗೆ. ಆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಯಾರಿಗೆ ಸಂಬಂಧಪಟ್ಟೈತಿ ಅಂದರೆ ನನಗೆ ಸಂಬಂಧಪಟ್ಟೈತಿ. ನನ್ನ ಸಂಬಂಧವನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಹೆಂಗೆ ಫಾರ್ ಎಕ್ಸಾಂಪಲ್ ಅಂದರೆ, ಕನ್ನಡಿ ಒಳಗೆ ಯಾರ ಮುಖವನ್ನು ಯಾರು ನೋಡ್ತಾರೆ?
ನಮ್ಮ ಮಕ ನಾವೇ ನೋಡಿ.
ನೀವು ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಏನು ಕಾಣ್ತೈತಿ? ಲಿಂಗಾಯತರ ಅಂತ ಕಾಣ್ತೈತೆ?
ನಮ್ಮ.
ಏನಂತ ಅಲ್ವಾ?
ಮುಖ ಮುಖನೇ ಕಾಣೋದು.
ಹಾಗೆ ಇದು ಅದು ಏನು ತೋರ್ಸಕ್ಕೆ ಸಾಧನ ಆಗೈತಿ? ನಮ್ಮ ಮುಖವನ್ನು ತೋರ್ಸಕ್ಕೆ ಸಾಧನ ಆಗೈತಿ.
ಹ್ಮ್.
ಹಾವಭಾವಗಳನ್ನು ಸೂಕ್ಷ್ಮವಾಗಿ ತೋರಿಸ್ತೈತಿ. ನಿಮ್ಮ ಕಣ್ಣು ಕೆಂಪಾಗಿದ್ದರೆ, ನೀವು ಭಾವಾವೇಶದಿಂದ ಕೂಡಿ ಮುಖ ಕೆಂಪಾಗಿದ್ದರೆ ತೋರಿಸ್ತೈತೆ ಅದನ್ನು. ನೀವು ಅದು ತಿಳ್ಕೊಂತೀರಿ, ಓ ನನಗೆ ಹಿಂಗಾಗೈತಿ, ಅದ್ರಾಗ ಫೀಲಿಂಗ್ ಇರ್ತೈತಿ, ಅದ್ರೊಳಗೂ ಕಾಣ್ತೈತೆ ಅದು. ಹೌದ್ರಾ? ಅದು ನಿಮ್ಮ ಜಾತಿಯನ್ನು ತೋರಿಸಲ್ಲ. ಅದಕ್ಕೆ ಈ ಲಿಂಗ ಏನನ್ನು ತೋರಿಸ್ತೈತಿ ಅಂದ್ರೆ ನನ್ನೊಳಗಿರ್ತಕ್ಕಂತಹ ಆತ್ಮಶಕ್ತಿಯನ್ನು, ನಿರ್ಮಲ ಚೈತನ್ಯ ಶಕ್ತಿಯನ್ನು, ಮೂಲ ಜ್ಞಾನ ಶಕ್ತಿಯನ್ನು ಅದು ತೋರಿಸ್ತೈತಿ. ಆ ತೋರಿಸಿರ್ತಕ್ಕಂಥ ಶಕ್ತಿ ಯಾರ್ಯಾರಿಗೆ ಸಂಬಂಧಪಟ್ಟೈತೆ ಅಂದ್ರೆ ಇದನ್ನ ಯಾರ ಕೈಯಾಗ ಹಿಡ್ಕೊಂತಾರ ಅವ್ರಿಗೆ ಸಂಬಂಧಪಡ್ತೈತಿ.
ಹಾ.
ಈಗ ಒಬ್ಬ ಮುಸ್ಲಿಂ ಕನ್ನಡಿ ಹಿಡ್ಕೊಂಡ್ರೆ ಅವ್ನು ಮುಸ್ಲಿಮ್ನು ಅಂತ ತೋರಿಸಲ್ಲ, ಒಬ್ಬ ಕ್ರಿಶ್ಚಿಯನ್ ಕನ್ನಡಿ ಹಿಡ್ಕೊಂಡ್ರೆ ಅವ್ನು ಕ್ರಿಶ್ಚಿಯನ್ ಅಂತ ತೋರಿಸಲ್ಲ, ಒಬ್ಬ ಜೈನ್ ಅದನ್ನ ಕನ್ನಡಿ ಹಿಡ್ಕೊಂಡು ನೋಡಿದ್ರೆ ಅದು ಜೈನ್ ಅಂತ ತೋರಿಸಲ್ಲ, ಒಬ್ಬ ಲಿಂಗಾಯತರು ಅದನ್ನ ಕನ್ನಡಿ ಹಿಡ್ಕೊಂಡು ನೋಡಿದ್ರೆ ಲಿಂಗಾಯತ ಅಂತ ತೋರಿಸಲ್ಲ. ಯಾರ್ಯಾರು ನೋಡ್ಯಾರ ಅವ್ರ ಮುಖ ತೋರಿಸ್ತೈತಿ. ಹಂಗ ಇದನ್ನ ಹಿಡ್ಕೊಂಡು ಯಾರ್ಯಾರು ನೋಡ್ತಾರ ತನ್ನೊಳಗಿರ್ತಕ್ಕಂಥ ಚೈತನ್ಯವನ್ನು ತೋರಿಸ್ತತಿ. ಆ ಚೈತನ್ಯ ಅಂತಕ್ಕಂಥದ್ದು ಎಲ್ಲರೊಳಗಿರ್ತಕ್ಕಂಥದ್ದು ಒಂದೇ. ಅದು ಕರೆಂಟು ಎಲ್ಲ ಶಕ್ತಿ ಒಳಗಿರ್ತಕ್ಕಂಥದ್ದಕ್ಕೆ ಒಂದೇ ಹೆಂಗೆ ಆಧಾರ ಐತೋ, ಪ್ರತಿಯೊಬ್ಬನಲ್ಲಿ ಇರ್ತಕ್ಕಂತಹ ಒಳಗೆ ಆತ್ಮಶಕ್ತಿ ಏನೈತಲ್ಲ ಅದು ಒಂದೇ.
ಹ್ಮ್.
ಹಿಂದುವಿನಲ್ಲಿ ಬೇರೆ, ಮುಸ್ಲಿಮಲ್ಲಿ ಬೇರೆ, ಕ್ರಿಶ್ಚಿಯನಲ್ಲಿ ಬೇರೆ ಅಂತಕ್ಕಂಥದ್ದಿಲ್ಲ.
ಕುಲ 18 ಎಂಬರು ಇದು ನಾವು ನಂಬೆವು.
ಹ್ಮ್.
18 ಕುಲ ಹೇಳಿದ್ರಲ್ಲ ಈಗ ಇದನ್ನು ಇಲ್ಲಿ ನನ್ಗೆ ಅಂತಾರ ಅವ್ರು ಬಸವಣ್ಣವ್ರು.
ಹ್ಮ್.
ವಾರ 7 ಎಂಬರು ವಾರದ್ದು ಹೇಳಿದೆ, ಈ ಕುಲದ ಹೇಳಕತ್ತೇನೆ. ಕುಲ 18 ಎಂಬರು ಇಲ್ಲ, ಆ ಕುಲ ಈ ಕುಲ, ಶ್ರೇಷ್ಠ ಕುಲ ಕನಿಷ್ಠ ಕುಲ ಅವೆಲ್ಲ ಸುಳ್ಳು. ಒಳಗಿರ್ತಕ್ಕಂಥದ್ದು ಒಂದೇ ಐತಿ. ಆ ಚೈತನ್ಯವನ್ನು ನೋಡ್ಲಿಕ್ಕೆ ಅದಕ್ಕನೇ 12ನೇ ಶತಮಾನದೊಳಗೆ ಎಲ್ಲ ಜಾತಿ ಒಳಗಿರ್ತಕ್ಕಂಥದ್ದು, ನಾವು ಮಾಡ್ಕೊಂಡಿರ್ತಕ್ಕಂಥ ಜಾತಿ, ನಾವು ಮಾಡ್ಕೊಂಡಿರ್ತಕ್ಕಂಥ ಕುಲ, ನಾವು ಮಾಡ್ಕೊಂಡಿರ್ತಕ್ಕಂಥ ಧರ್ಮದವ್ರು ಬಂದರು ಬಸವಣ್ಣ ಹತ್ರ. ಎಲ್ಲರೂ ಬಂದು ಅಂಗದ ಮೇಲೆ ಲಿಂಗವನ್ನು ಪಡ್ಕೊಂಡು ಎಲ್ಲರೂ ತಮ್ಮ ತಮ್ಮ ಆನಂದವನ್ನು ಕಂಡ್ಕೊಂಡಾರ. ಮತ್ತು ಅದು ಇಂಥವ್ರಿಗೆ ಸೀಮಿತ ಆಗಿದ್ರೆ ಅವ್ರಿಗೆ ಯಾಕೆ ಸಿಗ್ತದ್ರಪ್ಪ ಆನಂದ? ಯಾರಿಗೂ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಲಿಂಗ ಶಕ್ತಿ ಅಂದ್ರೆ ಪರಿಪೂರ್ಣ ಶಕ್ತಿ ಅದು, ಅಖಂಡ ಶಕ್ತಿ ಅದು, ಎಲ್ಲರೊಳಗೆ ಇರ್ತಕ್ಕಂಥ ಶಕ್ತಿ ಅದು. ಪ್ರತಿಯೊಬ್ಬನೊಳಗೂ ಲಿಂಗ ಇದೆ. ಸದ್ರೂಪದಿಂದ ಅಂದ್ರೆ ಸದ್ ಅಂದ್ರೆ ಅಸ್ತಿತ್ವ ರೂಪದಿಂದ, ಸಿದ್ಧ ರೂಪದಿಂದ, ಅರಿವಿನ ರೂಪದಿಂದ, ಆನಂದ ರೂಪದಿಂದ ಯಾವಾಗ ಬರ್ತೈತಿ ಅಂದ್ರೆ ಅದನ್ನು ತಗೊಂಬಂದಾಗ, ಕರಸ್ಥಲಕ್ಕೆ ತಂದಾಗ. ನಿಮಗೆ ಗೊತ್ತೈತಿ ಮಾವಿನ ಹಣ್ಣು ಭಾಳ ಸಿಹಿ ಐತಿ ಅಂತ, ಇದೇ ಮಾವಿನ ಹಣ್ಣು ಅಂತಲೂ ಗೊತ್ತೈತಿ. ತಿನ್ಲಿಲ್ಲ ಹಂಗೆ ಆನಂದ ಪಡಕ್ಕೆ ಬರ್ತದೆ, ಕ್ರಿಯಾಕ್ಕೆ ಬರ್ಬೇಕದು, ಅದ್ರೊಳಗಿರ್ತಕ್ಕಂಥದ್ದು ಸಂಬಂಧ ಆಗ್ಬೇಕು.
ಹ್ಮ್.
ಹಂಗೆ ನನ್ನೊಳಗಿರ್ತಕ್ಕಂಥ ಶಕ್ತಿಯನ್ನು ಸಂಬಂಧ ಮಾಡ್ಕೊಳಕ್ಕೋಸ್ಕರ ನನ್ನ ಹೊರಗಿರ್ತಕ್ಕಂಥ ವಸ್ತುವಿನ ಸೂತ್ರದೊಳಗೆ ಅದನ್ನು ಹಿಡಿದು ಕಾಣ್ತೇನೆ. ಈಗ ನಿಮಗೆ ಸಿಹಿ ತಿನ್ಬೇಕು ಅಂತ ಅನ್ಸಿದ್ರಿ, ಸಿಹಿ ಡೈರೆಕ್ಟಾಗಿ ತಿನ್ರಿ ನೋಡೋಣ, ಆಗ್ತೈತೆ ತಿನ್ನೋಕೆ? ಏನು ಬೇಕು? ಏನಾದರೂ ಒಂದು ಬೇಕು.
ಏನಾದ್ರು ಹ್ಮ್.
ನೀವು ಏನು ವಸ್ತು ಮಾಡ್ಕೋಬೇಕಂತ ಇಷ್ಟಪಟ್ಟಿರೋ, ಉಂಡೆ ಮಾಡ್ಕೋಬೇಕಂದ್ರೆ ಉಂಡೆ, ಮೈಸೂರು ಪಾಕ ಮಾಡ್ಕೋಬೇಕಂದ್ರೆ ಮೈಸೂರು ಪಾಕ, ಹುಗ್ಗಿ ಮಾಡ್ಬೇಕಂದ್ರೆ ಮಾಡ್ಬೇಕು.
ಹೌದು ಹೌದು ಹೌದೌದು.
ಆ ಸಿಹಿ ಎದ್ರ ಮೂಲಕವೇ ಪ್ರವಹಿಸೈತಿ? ಸಾಕಾರದ ರೂಪದಿಂದ ಪ್ರವಹಿಸೈತಿ. ಆ ನಿರಾಕಾರವಾದ ಚೈತನ್ಯ ಇಲ್ಲಿ ಸಾಕಾರದ ಅರ್ಥದೊಳಗೆ ಅದು ಪ್ರವಾಹ ರೂಪ ಆಗೈತಿ. ಇಲ್ಲಿ ಅದೇ ರೂಪ ಆಗಿರೋದು, ಸಿಹಿ ತತ್ವವೇ ರೂಪ ಆಗೈತಿ. ಅದು ನಿರಾಕಾರ ಐತಿ ಅನ್ನೋದಕ್ಕೆ ಏನಂದ್ರೆ, ನೀವೆಲ್ಲ ತಿಂದು ಮಾಡ್ಕೊಂಡು ಇಷ್ಟಪಟ್ರಿ ತಿಂದ್ರಿ, ಏನಾಯ್ತು ನಿಮ್ಗೆ ಆಮೇಲೆ ತಿಂದಾದ್ಮೇಲೆ?
ಆನಂದ.
ಒಂಥರ ಹ್ಮ್.
ಆನಂದ ಆತು. ಆನಂದ ನಿರಾಕಾರ ಇಲ್ವಾ? ನೋಡಿ,
ಹಾ, ಅದೇ.
ಆನಂದ.
Correct correct.
ಹ್ಮ್.
ರೂಪ ಹಿಡ್ದಿರಿ, ಆನಂದ ಪಡ್ಬೇಕಾರೆ ಅದು ನಿರಾಕಾರ ಆಗೈತಿ, ಆದ್ರೆ ಅದು ಹಿಡ್ಕೊಳ್ಬೇಕಾರೆ ಸಾಕಾರ ಆಗೈತಿ.
ಹ್ಮ್. ಹ್ಮ್.
ಹಂಗೆ ಇಲ್ಲಿ ಇಷ್ಟಲಿಂಗ ಹಿಡ್ಕೊಳ್ಬೇಕಾರೆ ಸಾಕಾರ ಆಗೈತಿ. ಇದೇ ಮನದೊಳಗೆ ಇಲ್ಲಿ ನೋಡ್ರಿ, ಭಾವದಿಂ ಮನ, ಮನದಿಂ ನೇತ್ರ, ನೇತ್ರದಿಂ ಕರಸ್ಥಲ. ಇದು ಎಲ್ಲಿಂದ ಬಂದೈತಿ ಅಂದ್ರೆ ಒಳಗಿಂದ ತಕ್ಕಂಡ್ರಿ ಚಿತ್ರನ.
ಕಳಿಸ್ತಾರ.
ಚಿತ್ರ ಬಿಡಿಸ್ಕೊಂಬಿಟ್ರಿ. ಬಿಡಿಸ್ಕೊಂಡಾದ್ಮೇಲೆ ಕಣ್ಣು ನೋಡ್ತದದು. ಮೊದ್ಲ ಕಣ್ಣು ನೋಡಿ, ಕಣ್ಣಿನ ಜೊತೆ ಜೊತೆಯಾಗಿ ಮನಸ್ಸು ನೋಡ್ತದೆ. ಹೌದು, ನಾನು ಹಿಡಿದ ಚಿತ್ರ ಇದೆ, ಚೆನ್ನಾಗಿದೆ. ಭಾವದೊಳಗೆ ಭಾಳ ಆನಂದ ಆನಂದ, ಹೌದಪ್ಪ.
ಚೆನ್ನಾಗಿ.
ಇದು ವಾಪಸ್ ಹೋಗ್ತೈತೆ ಮತ್ತೆ ವಾಪಸ್. ಆ ಶಕ್ತಿಯನ್ನು ನಾನು ಏನು ನಾಲ್ಕು ಶಕ್ತಿಯನ್ನು ಇದರೊಳಗೆ ಏಕಾಗ್ರಗೊಳಿಸೇನಲ್ಲ, ಇದೇ ಶಕ್ತಿ ಮೊದಲಾಗ ಕಣ್ಣಿನೊಳಗೆ ಪ್ರವೇಶಿಸಿ ಅದು ಶಿವಲಿಂಗವಾಗಿ, ಮನದೊಳಗೆ ಪ್ರವೇಶಿಸಿ ಅದು ಮಹಾಲಿಂಗವಾಗಿ, ಭಾವದೊಳಗೆ ಅದು ಪ್ರವಹಿಸಿ ಭಾವಲಿಂಗವಾಗಿ, ಅಂದ್ರೆ ಆನಂದದ ಸ್ಥಿತಿ ಒಳಗೆ ಅದು ಪರಿವರ್ತನೆ ಆಗ್ತದೆ.
ಕಣ್ಣು. ಮನ. ಭಾವ. ಭಾವಲಿಂಗ.
ಟೋಟಲಿ ಏನಂದರೆ ಎಲ್ಲ ಬಂದಿರತಕ್ಕಂಥದ್ದು ಶೂನ್ಯದಿಂದನೇ. ಅದು ರೂಪ ಆಗಿ ಮತ್ತೆ ಅದರ ಮೂಲವನ್ನು ವಾಪಸ್ ಪಡ್ಕಂತದ್ದು.
ಈಗ ಒಂದು ಹಣ್ಣೈತಲ್ರಿ, ಅದು ರೂಪ ಹೌದು, ತಿಂದ ಮೇಲೆ ಏನಾಕತಿ? ಆನಂದ ಆದಾಗ ಬೈಲು.
ಹ್ಮ್.
ಹಂಗಾರ ಅದು ರೂಪಿದ್ದಾಗೂ ಬೈಲೇ.
ಹಾಂ.
ನನಗೆ ಇಂದ್ರಿಯ ಸಂಪರ್ಕದಿಂದ, ಪ್ರಾಣದ ಸಂಪರ್ಕದಿಂದ, ಭಾವದ ಸಂಪರ್ಕದಿಂದ ಅದು ಏನೇನಾಗೈತಪ್ಪ ಅಂದರೆ, ಭಾವದ ಸಂಪರ್ಕಕ್ಕೆ ಬಂದಾಗ ಆನಂದ ಆತು, ಪ್ರಾಣದ ಸಂಪರ್ಕಕ್ಕೆ ಬಂದಾಗ ರುಚಿ ಆತು, ನೇತ್ರದ ಸಂಪರ್ಕಕ್ಕೆ ಬಂದಾಗ ಹಣ್ಣಾತು, ರೂಪ ಆತು. ಇದು ಯಾಕೆ ಬೇಕಂದ್ರೆ, ನಿನ್ನ ಕಳಿಸ್ತೇನೆ ರಜಣ, ಒಂದು ಡಜನ್ ಮಾವಿನ ಹಣ್ಣು ತಂಬರ್ರಿ, ಒಂದು ಡಜನ್ ಮಾವಿನ ಹಣ್ಣು ತಂಬರ್ರಿ ರಜಣ ಅಂತ ಕಳಿಸ್ತೇನೆ. ಸಿಹಿ ಅದಾವೆಲ್ಲ ನೋಡಿ ತಂಬರ್ರಿ ಅಂತ. ಸಿಹಿ ನೋಡಕ್ಕೆ ಬರ್ತೈತೆ ನಿಮ್ಮ ಮ್ಯಾಗ್ಲಿಂದ?
ಹ್ಮ್ ಹ್ಮ್ ಹ್ಮ್.
ನೋಡ್ತೀರೇನ?
ಇಲ್ಲ ಇಲ್ಲ.
ಏನು ನೋಡ್ತೀರಿ?
ಚೆನ್ನಾಗಿರೋದು ನೋಡಿ ವಾಸನೆ ಮಾಡೋದು.
ಅದೇ ಅದೇ ಆಮೇಲೆ ವಾಸನೆ ನೋಡೋದು. ಫಸ್ಟ್ ಏನು ನೋಡ್ತೀರಿ?
ಬಣ್ಣ ನೋಡೋದು.
ಅದ ರೂಪ ನೋಡಿದ್ರಿ, ಅದ. ಆಮೇಲೆ ಏನು ನೋಡಿದ್ರಿ?
ಹಾಂ, ವಾಸನೆ ನೋಡೋದು.
ಹಣ್ಣಾಗೈತಿ ಇಲ್ಲ.
ಹಣ್ಣಾಗಿದೆ ಅದು.
ಅದು ಅರಿವನ್ನು ನೋಡ್ಕೊಂಡ್ರಿ. ಫಸ್ಟ್ ರೂಪ ನೋಡಿದ್ರಿ, ಒಳಗೆ ಅರಿವು ಹಿಡಿದ್ರಿ, ಇದು ಹಣ್ಣಾಗೈತಿಲ್ಲ ಅಂತ.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್.
ಅದ ಹಿಡ್ಕೊಂಡ್ರಿ, ಎತ್ಕೊಂಬಂದ್ರಿ ಅದನ್ನು, ಎತ್ಕೊಳಕ್ಕೆ ಒಂದೆರಡು.
ಹ್ಮ್ ಹ್ಮ್
ನಿಮ್ಗೆ ಅಲ್ಲಿ ಏನು ಗೊತ್ತಾಗೈತಿ? ವಾಸನೆ ಇದ್ದಿಲ್ಲ ಅನ್ರಿ, ತಗೊಂತೀರಾ?
ಹ್ಮ್. ಇಲ್ಲ ಇಲ್ಲ.
ಅದು ಹಣ್ಣಾಗಿರ್ಲಿಲ್ಲ ಅಂದ್ರೆ, ರೂಪ ಇರಲಿಲ್ಲ
ಹಣ್ಣಾಗ
ತಗೊಳಲ್ಲ.
ಅಂದ್ರೆ ತಗೊಂತೀರಾ?
ಹ್ಮ್, ಇಲ್ಲ ಇಲ್ಲ.
ಯಾಕೆ ತಗೊಳಲ್ಲ?
ಸರಿ ಇರಲ್ಲ ಅಂತ.
ಹಣ್ಣ
ಸರಿ ಇರ್ಬೇಕಾದ್ರೆ ಅದ್ರದ್ದು ಮೇಲೆ ಸಿಪ್ಪೆನು ಒಟ್ಟಿಗೆಟ್ಟಿರ್ಬೇಕು, ಅದು ವಾಸನೆಯಿಂದನೂ ಭರಿತಾಗಿರ್ಬೇಕು.
ಹಣ್ಣ. ಹ್ಮ್ ಹ್ಮ್. ಹ್ಮ್, ಹಣ್ಣಾಗಿರ್, ಹಾಂ ಹಾಂ. ಹ್ಮ್ ಹ್ಮ್
ನೋಡ್ರಿ, ಒಳಗ ನಿರಾಕಾರವಾಗಿರ್ತಕ್ಕಂತಹ ರುಚಿಯನ್ನ ಹೊರಗಡೆಗೆ ಸಾಕಾರವಾಗಿರ್ತಕ್ಕಂತಹ ಹಣ್ಣಿನ ರೂಪದಿಂದ, ಹಣ್ಣಿನ ವಾಸನೆಯಿಂದ ಹಿಡ್ಕೊಂಡಿರಿ ನೀವು.
ಹ್ಮ್ ಹ್ಮ್ ಹ್ಮ್.
ಹಂಗೆ ಇದು ಲಿಂಗ. ಇದು ಏನ್ ಮಾಡ್ತೈತಿ ಅಂದ್ರೆ ಅದನ್ನ ಮಾಡ್ತೈತಿ.
ಹಾಂ ಹಾಂ.
ನಮ್ಮ ಒಳಗಿರ್ತಕ್ಕಂಥ ನಿರಾಕಾರವಾಗಿರ್ತಕ್ಕಂಥದ್ದನ್ನ ಸೂತ್ರ ಮಾಡ್ಕೊಡ್ತೈತಿ ಇದು. ಅದ ಹೆಂಗ್ ಹಣ್ಣು ಕೊಡ್ತೈತ ಹಂಗೆ ಕೊಡ್ತೈತಿ ಇದು.